ಬೋಳಿಯಾರ್ ಅಂದ್ರೆ ಕಾಂಗ್ರೆಸ್ನ ಭದ್ರಕೋಟೆ, ಅದರಲ್ಲಿ ಏನು ಸಂಶಯ ಇಲ್ಲ. ಯಾವತ್ತು ಚುನಾವಣಾ ಫಲಿತಾಂಶ ಬರ್ತದೆ, ಮತ ಎಣಿಕೆ ನಡೀತದೆ, ಆಗ ಲೀಡ್ ಕೊಡುವಂತ ಕ್ಷೇತ್ರಗಳಲ್ಲಿ ಬೋಳಿಯಾರು. ಅದು ಮಾತ್ರ ಅಲ್ಲ, ತಾಲೂಕಿಗೂ ಹಲವಾರು ನಾಯಕರುಗಳನ್ನ ಕೊಟ್ಟಂತಹ ಕ್ಷೇತ್ರ ನಿಮ್ದು. ಹೀಗಾಗಿ ಮೊದಲನೇದಾಗಿ ಇಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಬಲಪಡಿಸಬೇಕು ಅನ್ನೋದು ಪಕ್ಷದ ಕೆಪಿಸಿಸಿ ಅಧ್ಯಕ್ಷರ ಆದೇಶ, ಜೊತೆಗೆ ನಮ್ಮ ಶಾಸಕರ ಆದೇಶ ಕೂಡ. ಈ ನಿಟ್ಟಿನಲ್ಲಿ ಶ್ರೀಯುತ ರಮೇಶ್ ಶೆಟ್ಟಿ ಬೋಳಿಯಾರ್ ಅವರ ನೇತೃತ್ವದಲ್ಲಿ ಪ್ರತಿ ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆಯನ್ನು ಕರೆದು ಪಕ್ಷವನ್ನು ಪುನರ್ ಸಂಘಟಿಸುವಂತಹ ಕೆಲಸವನ್ನ, ಅದೇ ರೀತಿ ಅಲ್ಪಸಂಖ್ಯಾತರ ಘಟಕಕ್ಕೆ, ಅಸಂಘಟಿತ ಕಾರ್ಮಿಕರ ಘಟಕಕ್ಕೆ, ಹಿಂದುಳಿದವರ ಘಟಕಕ್ಕೆ, ಮಹಿಳಾ ಘಟಕಕ್ಕೆ, ಈ ರೀತಿ ಬೇರೆ ಬೇರೆ ಘಟಕಗಳಿಗೆ ನೂತನ ಅಧ್ಯಕ್ಷರುಗಳನ್ನ, ಪದಾಧಿಕಾರಿಗಳನ್ನ ನೇಮಿಸುವಂತಹ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲಿ ಬೂತ್ ಬೂತ್ ಬಲಿಷ್ಠವಾಗುವುದಿಲ್ವೋ ಅಲ್ಲಿ ಪಕ್ಷ ಕ್ಷೇತ್ರ ಮಟ್ಟದಲ್ಲೂ ಬರದಲ್ಲೂ ಬರಲಿಲ್ಲ. ಬೂತ್ ಮಟ್ಟದಲ್ಲಿ ನಾವು ಬಲಿಷ್ಠ ಆದಾಗ ಮಾತ್ರ ನಮಗೆ ಕ್ಷೇತ್ರ ಮಟ್ಟದಲ್ಲಿ ಬಲಿಷ್ಠ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಲೀಡ್ ಕೊಡುವಂತದ್ದು ಒಂದೊಂದು ಬೂತ್ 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 ಮಟ್ಟದಲ್ಲಿ ಪಕ್ಷವನ್ನ ಕಟ್ಟುವಂತ ಕೆಲಸ ನಾವು ಮಾಡಬೇಕಾಗಿದೆ. ಈಗ ಈಗ ಪಕ್ಷದಲ್ಲಿ ಬೂತ್ ಮಟ್ಟದ ನಾಯಕತ್ವವನ್ನು ವಹಿಸಿಕೊಳ್ಳುವಂತವ್ರು ವಿಶೇಷವಾಗಿ ತಮ್ಮ ಬೂತ್ ನಲ್ಲಿ ಎಷ್ಟು ಮತದಾರರಿದ್ದಾರೆ, ಅದರಲ್ಲಿ ಯಾರನ್ನ ಯಾವ ರೀತಿ ವಿಭಾಗ ಮಾಡಬೇಕು ಮಾಡಬೇಕು ಎಷ್ಟು ಎಷ್ಟು ಅಲ್ಪಸಂಖ್ಯಾತರಿದ್ದಾರೆ, ಎಷ್ಟು ಬಿಲ್ಲವ ವರ್ಗದವರಿದ್ದಾರೆ, ಎಷ್ಟು ಬಂಟ್ಸರಿದ್ದಾರೆ, ಎಷ್ಟು ಕ್ರೈಸ್ತರಿದ್ದಾರೆ, ಈ ರೀತಿಯ ವಿಂಗಡಣೆ. ಇದೇನು ಇದಲ್ಲ ಇದಲ್ಲ ಜಾತಿವಾರು ವಿಂಗಡಣೆ. ಆದ್ರೂ ಆ ರೀತಿಯ ವಿಂಗಡಣೆಗಳನ್ನ ಮಾಡಿಕೊಂಡು ಈ ಮೂಲಕ ಅಲ್ಲಿ ಯಾವ ರೀತಿ ಮತಗಳನ್ನ ಗಳಿಸಬಹುದು ಅನ್ನೋ ಬಗ್ಗೆ ನಾವು ಪ್ಲಾನ್ಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಜೊತೆಗೆ ಅಲ್ಲಿ ಅಲ್ಲಿ ಎಷ್ಟು ಮಸೀದಿಗಳಿದೆ, ಎಷ್ಟು ಚರ್ಚ್ಗಳಿದೆ, ಎಷ್ಟು ದೇವಸ್ಥಾನಗಳಿದೆ, ಅದರ ಅಧ್ಯಕ್ಷ ಯಾರು, ಕಾರ್ಯದರ್ಶಿ ಯಾರು, ಯಾರು ಯಾರು ಪ್ರಭಾವಿ ನಾಯಕರಿದ್ದಾರೆ, ಯಾರನ್ನ ಆ ಕುಟುಂಬದ ಮತಗಳನ್ನ ನಮ್ಮ ಮತಗಳನ್ನಾಗಿ ಪರಿವರ್ತಿಸಬಹುದು. ಈ ರೀತಿಯ ರಾಜಕೀಯವಾದ ವ್ಯವಸ್ಥಿತ ಪ್ಲಾನ್ಗಳನ್ನ ಮಾಡಿಕೊಂಡಾಗಲೇ ಬೂತ್ನಲ್ಲಿ ಪಕ್ಷವನ್ನ ಬಲಿಷ್ಠವಾಗಿ ಕಟ್ಟಲಿಕ್ಕೆ ಸಾಧ್ಯ. ಕೇವಲ ಬೂತ್ ಸಮಿತಿಯನ್ನ ಮಾಡಿಕೊಂಡು ನಾವು ನಾವು ಸಾಧಾರಣವಾಗಿ ನೋಡಿದ್ದೇವೆ ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ ಶಾಲ್ ಹಾಕೊಂಡು ಒಂದು ಟೋಪಿ ಹಾಕೊಂಡು ಎಲೆಕ್ಷನ್ ಬಂದಾಗ ಓಟಿಗೆ ಹೋಗುವಂತದ್ದು, ಬಂದು ಒಂದು ಪರೋಟನೋ ಇನ್ನೊಂದು ತಿನ್ಕೊಂಡು ಮನೆಗೆ ಹೋಗಿ ಮಲಗುವಂತದ್ದು. ಈ ರೀತಿ ನಾವು ಚುನಾವಣಾ ಚುನಾವಣಾ ಆದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ. ಇವತ್ತು ಬೇರೆ ಬೇರೆ ಕೇಡರ್ ಬೇಸ್ಡ್ ಪಕ್ಷಗಳು ಮಾಡ್ತಿರುವಂತಹ ಕೆಲಸಗಳದೇ, ಬಿಜೆಪಿ ಇರ್ಬೋದು, ಬಿಜೆಪಿ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಇವರ ಕೇಡರ್ ಬೇಸ್ಡ್ ಪಾರ್ಟಿಯ ಪಕ್ಷಗಳ ಕೆಲಸಗಳು ಯಾವ ರೀತಿ ಯಾವ ರೀತಿ ಅವರ ಮನೆ ಮನೆಗೆ ಹೋಗಿ ಆ ಮನೆಯಲ್ಲಿ ಎಷ್ಟು ಓಟ್ ಇದೆ, ಅವ್ರ ಓಟ್ನ ಮೇಲೆ ಪ್ರಭಾವ ಬೀರುವಂತ ವ್ಯಕ್ತಿಗಳು ಯಾರು, ಯಾರು ಅವರು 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 ಅವರ
ಎಲ್ಲೆಲ್ಲೇ ಹಂಚಿ ಹೋಗಿದೆ, ಆ ಊರಲ್ಲಿ ಎಷ್ಟು ಜನ ಇದ್ದಾರೆ, ಹೊರಗಡೆ ಎಷ್ಟು ಜನ ಇದ್ದಾರೆ, ಈ ರೀತಿ ಎಲ್ಲವೂ ಲೆಕ್ಕ ಅವ್ರ ಬಳಿ ಇರ್ತದೆ.
ಹೀಗಾಗಿ ಆ ರೀತಿಯ ಚುನಾವಣಾ ರಾಜಕೀಯವನ್ನೇ ನಾವು ಮಾಡಬೇಕಾಗ್ತದೆ. ಪ್ರಶಾಂತ್ ಕಿಶೋರ್ ಅಂತವರು ಮಾಡಿ ಹಲವು ಕ್ಷೇತ್ರಗಳ ಹಲವು ರಾಜ್ಯಗಳಲ್ಲಿ ಚುನಾವಣಾ ಫಲಿತಾಂಶವನ್ನು ಬದಲಾವಣೆ ತಂದಿದ್ದು ಅದೇ ರೀತಿ. ಈ ರೀತಿಯ ಕೆಲಸವನ್ನ ನಾವು ಪ್ರತಿ ಗ್ರಾಮದಲ್ಲಿ ಮಾಡಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕ್ ಪಂಚಾಯತಿ ಸದಸ್ಯರುಗಳು, ಜಿಲ್ಲಾ ಪಂಚಾಯತಿ ಸದಸ್ಯರುಗಳು ಆಯ್ಕೆಯಾಗಿ ಬರ್ಲಿಕ್ಕೆ ಸಾಧ್ಯ. ಇನ್ನು ಮುಂದಿನ ಕೆಲವೇ ದಿನಗಳಲ್ಲಿ ಚುನಾವಣೆ ಇದೆ, ನಗರಸಭೆಗೂ ಚುನಾವಣೆ ಇದೆ, ಉಳ್ಳಾಲಕ್ಕೆ, ತಲಪಾಡಿ ಗ್ರಾಮಕ್ಕೂ ಚುನಾವಣೆ ಇದೆ, ಹಲವು ಚುನಾವಣೆಗಳು ನಮ್ಮ ಕಣ್ಮುಂದೆ ಇದೆ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಮೂರು ಗೂಟದ ಕಾರುಗಳು ಓಡಾಡ್ತಾ ಇದೆ. ಒಂದು ಶಾಸಕರದು, ಒಂದು ನಮ್ಮ ಗೇರು ನಿಗಮದ ಅಭಿವೃದ್ಧಿ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರದು, ಇನ್ನೊಂದು ಮೂಡ ಅಧ್ಯಕ್ಷರದು. ಇನ್ನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತಿ ಒಂದು ಅಧ್ಯಕ್ಷರ ಕಾರು ನಮ್ಮ ಪಕ್ಷದವ್ರದ್ದು ಓಡಾಡಬೇಕು. ಜಿಲ್ಲೆಯಲ್ಲಿ ಬಹುಮತವನ್ನು ಕೊಡುವುದರ ಮೂಲಕ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಏನಾದರೂ ನಮ್ಮ ಕೈಗೆ ಬಂದ್ರೆ, ಜಿಲ್ಲಾ ಪಂಚಾಯತಿ ಅಧಿಕಾರಕ್ಕೆ ಬಂದ್ರೆ ಈ ಕ್ಷೇತ್ರದವರಿಗೂ ಅಧ್ಯಕ್ಷ ಸ್ಥಾನ ಸಿಗುವ ಸಾಧ್ಯತೆ ಇದೆ. ಅಷ್ಟೊಂದು ಸೂಕ್ತ ವ್ಯಕ್ತಿಗಳಿಲ್ಲಿದ್ದಾರೆ. ಆ ಸ್ಥಾನವು ನಮ್ಮ ಕೈಗೆ ಬಂದ್ರೆ ಐದು ಅಧ್ಯಕ್ಷ ಸ್ಥಾನಗಳಿದ್ದುವಂತ ಐದು ಗೂಟದ ಕಾರುಗಳು ಓಡಾಡುವಂತ ಒಂದು ವ್ಯವಸ್ಥಿತ ಪ್ರಯತ್ನಗಳು ನಮ್ಮಿಂದ ಆಗಬೇಕು. ಅದಕ್ಕೆ ಬೇರೆ ಯಾರು ಅಲ್ಲ, ಕಾರ್ಯಕರ್ತರೇ ಮಾಡುವಂಥದ್ದು. ನಾಯಕರು ಬಂದು ಭಾಷಣ ಮಾಡಿ ಹೋಗ್ಬೋದು. ನಾಯಕರುಗಳು ಯಾವ ರೀತಿ ಆಗ್ಬೇಕಾ ಆಗ್ತಾರೆ ಅಂದ್ರೆ ನೀವುಗಳು ಬೆಳೆಸಿದ ಕಾರಣಕ್ಕಾಗಿದ್ದಂಥದ್ದು. ಬೇರೆ ಯಾವುದೇ ರೀತಿಯಲ್ಲಿ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತು ಕಾರ್ಯಕರ್ತರ ಬೆಂಬಲ ಇಲ್ವೋ ಆತ ನಾಯಕತ್ವದಿಂದ ಹಿಂದೆ ಸರಿಲೇಬೇಕಾಗ್ತದೆ, ಆತನಿಗೆ ನಾಯಕತ್ವ ಸಿಗೋದೇ ಇಲ್ಲ. ಕಾರ್ಯಕರ್ತರು ಯಾವತ್ತು ನಾಯಕರ ಜೊತೆ ಇರ್ತಾರೋ ಆತ ನಾಯಕತ್ವ ನಾಯಕನಾಗಿ ಬೆಳಿತಾನೆ, ಚುನಾವಣೆಯಲ್ಲಿ ಗೆಲ್ತಾನೆ. ಆತ ಮಾಡುವಂತ ಸೇವೆಯಿಂದಲೇ ನೀವು ಅವನನ್ನು ನಾಯಕರಾಗಿ ಒಪ್ಕೊಳ್ತೀರಿ. ಹೀಗಾಗಿ ನಿಮ್ಮ ಕಾರ್ಯಕರ್ತರ ಶ್ರಮವೇ ಪಕ್ಷ ಕಟ್ಟುವಂತಹ ಶ್ರಮ. ನೀವಿದ್ರೇನೆ ಪಕ್ಷ, ನಿಮ್ಮಿಂದನೇ ಪಕ್ಷ ಅಂತ ಹೇಳ್ಕೊಂಡು ಈ ದಿ ನಿಟ್ಟಿನಲ್ಲಿ ಇವಾಗ ಏನ್ ಸಮಿತಿ ರಚನೆ ಆಗ್ತದೆ, ಈ ಸಮಿತಿ ಉತ್ಸಾಹಭರಿತವಾಗಿ ಕೆಲಸ ಮಾಡಲಿ. ಬೋಳಿಯಾರ್ ಗ್ರಾಮದಲ್ಲಿ ಏನ್ ಕಾಂಗ್ರೆಸ್ನ ಭದ್ರಕೋಟೆ ಇದೆ, ಈ ಭದ್ರಕೋಟೆಯನ್ನು ಇನ್ನಷ್ಟು ಬಲಪಡಿಸುವ ಕೆಲಸ ಆಗಲಿ ಅಂತ ಹೇಳ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.